ದಗದ ಬ್ಯಾರೆ ಅದ.
ಹೆಂಗೈತ್ರಿ?
ನೀ ಹ್ಯಾಂಗ ಬರೇ ಮ್ಯಾಗಿನ ತುದಿ ತುದಿ ಮಾಡ್ಲತ್ತಿದಿ ಕೆಲಸ, ತಳ ಹಿಡ್ಕೊಂಡು ಕೆಲಸ ಇಲ್ಲ.
ಹಾ, ತಳ ಹಿಡ್ಕೊಂಡಿಲ್ಲ.
ಆದಿಯಲ್ಲಿ ಎದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ತಾ ಕೊಟ್ಟಳು ಬಣ್ಣ, ಅನಾದಿಗೆ ತಾ ಕೊಟ್ಟಳು ಬಣ್ಣ.
ಆನಾದಿಗೆ ಕೊಟ್ಟಳು ಬಾಣ,
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ ಮಾಡ್ಯಾಳು ನಿರ್ಮಾಣ, ತಾಯಿ ಕೂತ ಮಾಡ್ಯಾಳೋ ನಿರ್ಮಾಣ, ಅವ್ವ ಕೂತ ಮಾಡ್ಯಾಳೋ ನಿರ್ಮಾಣ.
ಬಾಟೆ ಗುಣದಿಗೆ ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ.
ಏ ಆದಿ ಅನಾದಿ ಬಡ್ಡಿ ಬುಣಾದಿಗೆ ಮಾಡ್ಯಾಳೋ ತಾಯಿ ಕೂತ ಮಾಡ್ಯಾಳೋ ನಿರ್ಮಾಣ.
ಬಾಟೆ ಗುಣದಿಗೆ ಮಾಡ್ಯಾಳೋ ನಿರ್ಮಾಣ, ಮಾಡ್ಯಾಳೋ ನಿರ್ಮಾಣ.
ಸೊನ್ನೆ ಮಾ ಸೊನ್ನೆ ಅದಕ್ಕೆ ಹೆಣ್ಣ, ಆದಿ ಸೊನ್ನೆಗಾಧಾರ ಅದಕ್ಕೆ, ಆದಿ ಸೊನ್ನೆಗಾಧಾರ ಅದಕ್ಕೆ ಹೆಣ್ಣ. ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಇಚ್ಛಾತ ಒಮ್ಮೆ ಮಾಡ್ಯಾಳು
ಮಾಡ್ಯಾರೋ ನಿರ್ಮಾಣ, ಮಾಡ್ಯಾರೋ ನಿರ್ಮಾಣ.
ತಾಯಿ ಕೂತ ಮಾಡ್ಯಾಳೋ ನಿರ್ಮಾಣ. ರಜ ತಮ ಸತ್ವ ಮೂರು ಗುಣ, ಮೂರು ಗುಣಕ ತಾಯಿನೇ,
ಕಾರಣ
ಮೂರು ಗುಣಕ ತಾಯಿನೇ ಕಾರಣ.
ಆ
ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ ಮಾಡ್ಯ ಜ್ವಾಪನ, ಮೂರು ಮಂದಿನ ಮಾಡ್ಯಾಳೋ ರಕ್ಷಣ, ತಾಯಿ ಕೂತ ಮಾಡ್ಯಾಳೋ ರಕ್ಷಣ.
ಊಟಕ್ಕೆ ಮಾಡ್ಯಾರೋ
ಜಾಹೀರತ ತನೆಯ ಪಟ್ಟಣ ಹೋಗಿ ಹೇಳಿ
ಶ್ರೀದೇವಿಯ ಚರಣ,
ಹೋಗಿ ಹೇಳಿ ಶ್ರೀದೇವಿಯ ಚರುಣ. ಏ ಕಂದ ವಾಸುನ ಚಂದದ ಕವಿಗಳು ವೈರಿ
ಓರಿ ಹೊಡೆದಾಗ ಬಾನ, ಎದೆಯ ಹೊಡೆದಾಗ ಬಾನ, ಮೋತಿ ಹೊಡೆದಾಗ
ಬರಾರ ಎದ್ಯಾಗ ಹೊಡೆದಂಗ ತಡಾಡಡ ಮೋತಿ ಹೊಡೆದಂಗ ಬಾಣ. ಏ ಕಂದ ವಾಸುನ ಚಂದದ ಕವಿಗಳು ವೈರಿ
ಓರಿ ಹೊಡೆದಾಗ ಬಾನ, ಬರರ ಎದೆಯ ಹೊಡೆದಾಗ ಬಾನ, ಮೋತಿ ಹೊಡೆದಾಗ ಬಾನ.
ಏನ್ ಹೇಳತ್ತೀರಿ ಮಾಸ್ತರ್?
ಹಾ ಏನ್ ಹೇಳತ್ತಾರಿ?
ಅದೆಲ್ಲ ಇರ್ಲಿ, ಒಳಗೊಂದೆರಡು ವಿಷಯ ಯಾಕೋ ಸುಳ್ಳು ಹೇಳತ್ತೇನ್ರಿ ಹುಡುಗ.
ಹ್ಞೂ ಏನ್ ಹೇಳತ್ತಾನ?
ಅವ ಕೃಷ್ಣ ಪರಮಾತ್ಮ ಸೀರಿ ಬಿಟ್ಟಾನತ್ರಿ.
ಹಾ ಹೇಳತ್ತಾನು.
ಬಿಳಿ ಕಲರ್ ಅಂದ್ರ ನಿರಂಬಳ ಸೀರಿ ತತ್ರಿ, ಬಿಳಿ ಕಲರ್ ಸೀರಿ ತತ,
ಹಾ ಹೇಳತ್ತಾನು.
ಬಿಳಿ ಸೀರಿ ತತ್ ಹೇಳವನು ಇವನ. ಮತ್ತ ಒಳಗ ಹೆಣ್ಮಕ್ಳು ಬಂದಿದ್ರತ್ರಿ.
ಹಾ ಹೆಣ್ಮಕ್ಳು ಬೇರೆ ಬಂದಿರತ್ತ ಒಳಗ.
ದುಷ್ಟ ದುಶ್ಯಾಸನ ಸೀರಿ ಸೆಳಿವಾಗ ಕೌರವ್ರ ಹೆಂಡ್ರಿ ಎಷ್ಟು ಮಂದಿದಾರಲ್ಲ ಅಟ್ಟುವೆ ಮಂದಿ ಎಲ್ಲ ಬಂದು ಕೂತಿದ್ರು ನಿಮ್ಮ ಹೆಣ್ಮಕ್ಳ.
ಹಾ ಹಾ ಹೌದೌದು.
ದುರ್ಗವಾಗ್ಲಿ ಮರ್ಗವಾಗ್ಲಿ ಕಂಟ್ಯಾನ ಕರೆಯವ ದ್ಯಾಮವ ಯಾರು ಬಂದು ಸೀರೆ ಕೊಟ್ಟಿಲ್ಲ.
ಹಾ ಹಾ ಕೊಟ್ಟಿಲ್ಲ.
ನಿಮ್ಮ ಅವ್ವನ ಸೀರೆ ಜಾಗ ಯಾವ ಹೆಣ್ಣು ದೇವರು ಬಂದಿಲ್ವಾ?
ಹಾ ಹಾ
ನನ್ನ ಕೃಷ್ಣ ಪರಮಾತ್ಮನ ಸೀರೆ ಕೊಟ್ಟನ ಮತ್ತ ಹೊಳ್ಳಿ ಅಂದ್ರ ಕೃಷ್ಣ ಬಹಳ ದೊಡ್ಡವ, ಅಂದ್ರ ದೇವ್ರ ದೊಡ್ಡವ.
ಹಾ ಹಾ ದೇವ್ರ ದೊಡ್ಡವ ಅಂತ ಹೇಳತ್ತಾನ.
ಕೃಷ್ಣ ಸೀರೆ ಕೊಟ್ಟನಂದ್ರ ಕೃಷ್ಣ ಬಹಳ ದೊಡ್ಡವ ಅಂತ ಹೇಳತ್ತೇನವ.
ಹೌದೌದು.
ಅದೆಲ್ಲ ಇರ್ಲಿ, ಕೌರವ್ರ ಹೆಂಡ್ರಿ ಎಲ್ಲ ಬಂದು ಕೂತಿದ್ರು ಸಭದಾಗ ಅಂದಿಲೆ, ನಿನಗ ಯಾವ ಪುರಾಣದೊಳಗ ಸಿಕ್ಕದ ಇದು?
ಹಾ ಹೇಳ್ಯಾನು. ಎಲ್ಲಿ ಸಿಕ್ಕದ?
ನಮಗಂತೂ ಮಹಾಭಾರತ ಓದೇನಿ, ನನಗಂತೂ ಹಾದಿಲ್ಲ.
ಅದಿಲ್ಲ.
ಮ ಕೌರವ್ರ ಹೆಂಡ್ರೆಲ್ಲ ಎದುರಾಗ ಬಂದು ಕೂತಾರು, ಅಲ್ಲಿ ಹೆಣ್ಮಗಳು ಬರ್ಲಾಕ್ ಸಾಧ್ಯನ ಇಲ್ಲ.
ಎದ್ರಾಗ ಬಂದಾರಿ? ಸಾಧ್ಯನ ಇಲ್ಲ.
ದುಷ್ಟ ದುಶ್ಯಾಸನ ಸೀರಿ ಸೆಳಿಬೇಕಾದ್ರೆ ಅಲ್ಲಿ ಹೆಣ್ಮಕ್ಳು ಬಂದೇ ಇಲ್ಲ.
ಹಾ ಹಾ
ಮ ಹೆಣ್ಮಕ್ಳು ಬಂದಾರತ್ ನೀ ಹೇಳಿದಿ.
ಹ್ಞೂ ಹೇಳತ್ತಾನ.
ಹೆಣ್ಮಕ್ಳು ಒಬ್ಬಾಕಿ ಯಾರ?
ಯಾರ್ರೀ?
ದತ್ತಾರಾಷ್ಟ್ರ ಹೆಂಡತಿ ಗಾಂಧಾರಿ ಒಬ್ಬಾಕಿದ್ದಳಲ್ಲಿ.
ಹಾ ಹಾ ಗಾಂಧಾರಿ ಒಬ್ಬಕಿನ.
ಅದು ಆಕಿ ಕಣ್ಣು ಕಟ್ಕೊಂಡಿಲ್ಲ, ನೋಡ್ತಿದ್ದಿಲ್ಲ, ಕಾಣ್ತಿದ್ದಿಲ್ಲ.
ಎಲ್ಲಿಲ್ಲ.
ಮತ್ತ ಅಲ್ಲಿ ಹೆಂಡ್ರ ಬಂದಿರಿ ಎಲ್ಲಾರ್ದು ಅಂತ ಹೇಳಿದೆಲ್ಲ, ನೀ ಹೆಂಗ ಯಾವ ಪುರಾಣ ಸಿಕ್ಕದ ನಿನಗ?
ಇದ್ಯಾವ ಪುರಾಣದಾಗ ಐತಿ?
ಅವ ಏನ್ ಹೇಳತ್ತೇನ್ರಿ ಎದ್ರಪ್ಲೆ.
ಏನ್ ಹೇಳತ್ತಾನು?
ಮತ್ತ ಇಲ್ಲಿ ಸಭಾದಾಗ ಒಂದಿಬ್ರು ಕಾಕಾಗಳು ಮಾತಾಡತ್ತಿದ್ರಲ್ರಿ.
ಹಾ ಹಾ ಏನತ್ತ?
ಏನ್ ಮಾಡ್ತೀವ ಏನ್ ಮಾಡ್ತಿ, ಗಡಿ ಒಂದ ಜೋಡಿಲ್ಲ ನೆಟ್ಟಗ ಇದೇನುವ, ಮೊದಲ ಕಿಸ್ಬಾಯಿಗತ್ತ ಗಡಿ ಸ ತಂದ್ ಹಾಕ್ಯಾರತಿ ಜ್ಞಾನ ಅಂದ್ರ ನೋಡು.
ಹಾ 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 ಹಾ
ಇವೇನತ್ತಾರ್ರಿ ಸಭಾದವ್ರಿಗೆ, ಏನ್ ಸುಮ್ಮನೆ ಸೀರೆ ಉಟ್ಕೊಂಡು ಕುಂಡಿರ್ಬೇಕಲ್ಲ ನೀವು, ಎದಕ್ಕೆ ಬಂದಾರ ಇಲ್ಲಿ ಗಣಸರಾಗತ್ತಾನವ ಸಭಾದವ್ರಿಗೆ.
ಏನತ್ತಾನು? ಹಾ ಸಭಾದವ್ರಿಗೆ ಗಂಟು ಬಿದ್ದಾನ.
ಏ ತಮ್ಮ, ನಿನ್ನ ತಂದ ಹಚ್ಚಿದವ್ರು ಅವ್ರ, ಅವ್ರನ್ನ ನೀ ತಂದ ಕುಣಸಿಲ್ಲ.
ಹಾ ಅವ್ರನಾರು ಏನಿಲ್ಲ.
ನಿನ್ನ ಸ್ಟೇಜ್ ಮೇಲೆ ನಿಂದ್ರಿಸಿ ಅವ್ರ ಕೆಳಕ್ ಕೂತ ನಿನ್ನ ಹಾಡ ಕೇಳ್ತಾರಂದ್ರ ನೀ ಏನ್ ಬಾಳ ದೊಡ್ಡ ಶಾಣ್ಯಾನೂ ಅಲ್ಲ.
ಅಲ್ಲ ಹೆಂಗ
ಹೆಂಗ ನಿತ್ತ ಹಾಡವನಕಿಂತ ಕೂತ್ ಕೇಳೋ ಬಹಳ ಶಾಣೆ ಆತ.
ಶಾನೆ ಇರ್ತಾರ್ರಿ.
ಎಷ್ಟಕ್ಕ ಬಂದದಿ ದೈವನ ನೋಡು, ಸಭಾ ಇದ್ರ ಹಾಕೊಲಕ್ ಹೋಗಬೇಡ.
ಹಾ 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 ಹೋಗ್ಬೇಡ.
ಸಭಾ ಸರ್ಕರ್ ಇದ್ರ ಹಾಕೊಂಡೆ ಅಂದ್ರ ಸಭಾ ನೋಡು ನಮ್ಮನ್ನ ಬೆಳೆಸುದಾದ್ರೂ ಅದ ಸಭಾ ಐತಿ, ನಮ್ಮನ್ನ ಮಣ್ಣು ಕೊಡ್ಬೇಕಾದ್ರೂ ಸಭದ ಕೈಯಾಗದ.
ಏನಾಗ್ತದ? ಹೌದೌದ್ರಿ.
ಮತ್ ಸಭಾದವ್ರಿಗೆ ಹೆಂಗ ಬೇಕಾದಾಗ ಮಾತಾಡ್ಲತ್ತಿ ಅಂದ್ರ ಜಾಗದ ಮ್ಯಾಗ ಮಣ್ಣು ಕೊಡ್ತಾರ, ನಿನ್ ಬಿಡಂಗಿಲ್ಲ. ಮತ್ತ ಹಂಗ ಮಾತಾಡ್ಲಕ್ ಹೋಗಬೇಡ.
ಹಾ ಕೊಡ್ತಾರ.
ಏನ್ ಎಲ್ಲ ನನ್ನಿಂದ ಆಗೈತಿ, ನಾ ಬಹಳ ದೊಡ್ಡವ, ದೇವ್ರ ದೊಡ್ಡವ.
ದೇವ್ರ ದೊಡ್ಡವ ಅಂತ ಹೇಳತ್ತಾನು.
ನಾ ಏನು ಕೇಳಿ ನಿನಗ?
ಏನ್ ಕೇಳಿದ್ರಿ?
ದೇವ್ರ ದೇವ್ರ ಅಂತ ಬಾಯಿ ಮಾಡತಿ, ಎಲ್ಲಿ ಅದಾನು ನಿನ್ನ ದೇವರ?
ಹಾ ಹಾ
ಯಾವ ಭಾಡ್ಯನ ಮಗ ಹಡದನವನಿಗೆ ಹೇಳು ಅವನ ತಾಯಿ ತಂದೆ ಹೆಸರ.
ಹೌದೌದು, ನೀವು ಕೇಳಿದ್ರಿ.
ಅವ ಬೇರೆ ಹೇಳತ್ತೇನ್ರಿ?
ಏನು ಹೇಳತ್ತಾನು?
ಏ ದೇವರಿಗೆ ತಾಯಿ ತಂದೆ ಇಲ್ಲ.
ಹಾ ಹಾ
ಹಾ, ದೇವರಿಗೆ ತಾಯಿ ತಂದೆ ಇಲ್ಲ, ಅಖಂಡ ಅದ್ವೈತದ ಅನ್ನತ್ ಒಮ್ಮೆ ಹೇಳ್ತಾನ.
ಹ್ಞೂ ಹೇಳ್ತಾನು.
ಇದನ್ನೆಲ್ಲ ಬಿಟ್ಟಾನ್ರಿ, ಕೃಷ್ಣ ಬಂದಾನ್ರಿ. ಕೃಷ್ಣ ಅಂದ್ರ ಒಂದು ದೇವ್ರ.
ಹಾ ಹಾ ದೇವ್ರ
ನಿನ್ನ ಕೃಷ್ಣ ಪರಮಾತ್ಮಗ ಸಾವಾಗ್ಯದ, ಅದ್ರ ದಗದ್ ಬ್ಯಾರೆ ಐತಮ್ಮ.
ಸಾವಾಗ್ಯದರ್ಲೆ.
ಯಾಕಂದ್ರ ಇವ್ ಕೃಷ್ಣ ಪರಮಾತ್ಮ ದೇವ್ರ ತಾನು ಅನಸ್ಕೋಬೇಕಾದ್ರ ಅಜರಾಮರವಾಗಿ ಉಳಿಬೇಕಾಗಿತ್ತು.
ಹಾ ಹಾ
ಸಾವ ಕೇಳ ಜನನ ಮರಣ ಇರಬಾರ್ದ.
ಹೌದೌದು.
ದೇವ್ರಿಗೆ ಸಾವ ಕೇಳ ಜನನ ಮರಣ ಇಲ್ಲ ಅಂತ ಹೇಳವನು ನೀನ.
ಹಾ ಇವನ
ಮತ್ ಜನನ ಮರಣ ಇಲ್ಲ ಅಂತ ಹೇಳ್ತಿ.
ಹಾ ಹೇಳತ್ತಾನ
ಮ ಹತ್ತು ಅವತಾರ ಹೆಂಗ ತಾಳಿದಿ?
ಬೇಕಲ್ಲ.
ಹತ್ತು ಸಲ ಸತ್ತು ಹತ್ತು ಸಲ ಹುಟ್ಟತ್ತೇವೆ, ಶ್ರಾಪ ಆಗ್ಯದ ನಿನಗೆ.
ಹಾ ಶ್ರಾಪ ಆಗ್ಯದ.
ಮ ಹತ್ತು ಅವತಾರ ತಾಳ್ಬೇಕಾದ್ರೆ ಏನ್ ನಿನಗೆ ಜನನ ಆಗಿ ತಾಳಿಯೋ ಏನು ಮರಣ ಇತ್ತು ಇತ್ತೋ ಇಲ್ಲೋ?
ಹಾ
ನಿನ್ನ ಕೃಷ್ಣಗಾದ್ರೂ ಸಹಿತ ಒಬ್ಬ ಬ್ಯಾಡನ ಕೈ ಒಳಗ ಸಿಕ್ಕವನ ಮರಣ ಆಗ್ಯದ.
ಏನಾಗ್ಯದ? ಮರಣ ಆಗ್ಯದ.
ಕೃಷ್ಣನ ವಂಶ ನಷ್ಟಾಂಶ ಆಗ್ಯದ. ಯಾಕಂದ್ರ ಗಾಂಧಾರಿ ಶ್ರಾಪ ಆಗಿತ್ತು.
ಹೌದೌದ್ರಿ.
ಅದ್ರ ದಗದು ಬೇರೆ ಇತ್ತಮ್ಮ. ನೀ ಆ ನೀರ್ನ್ಯಾವಲ್ಲ, ಆಟ ನೀಟ್ ಗಣಸು ನೀ ಅಲ್ಲ.
ಅಲ್ಲ ಅಲ್ಲ ಹೆಂಗ
ಸುಮ್ಮನಿಂದ ಹೆಂಗ ಸೋ ಅನ್ಕೋತ ನಡದದಿ? ಏನೈತಿ ನಿನ್ನ ತ್ಯಾಕ ಗಾಂಧ?
ಬೇಕಲ್ಲ.
ಎಲ್ರಿ ನಾ ಶಾಣೆ ನಾ ಶಾಣ ಅಂದದಿ, ನಿಂತ ಕೆಲಸ ಇಲ್ಲ.
ಇಲ್ಲ.
ಅದಕ್ಕೆ ನಡಿಲಿ ಮಾಸ್ತರ್ ಏನೇನು ಹೇಳ್ತಾರ ನೋಡ್ರಿ. ಸಾಕ ಮಾಡ ಪುರಾಣಿಂದ ಯಾಕ ಬೆಚ್ಚದ ಲೋಕದಾಗ? ಏ ದಿಕ್ಕ ತಪ್ಪಿತ ಹಾಡಂದಂತ ಜನ ನಕ್ಕಾರೋ, ಲೆಕ್ಕ ತಪ್ಪಿ ಒದರೋದಾರ ನಿನ್ನ ತಲೆಗೆ ಕುಕ್ಕ್ಯಾರೋ, ಲೇಖ ತಗದ ತೋರಿಸ್ರ ನಿನ್ನ ಕಲಿಸಿದವ್ರ ಬಿಕ್ಕ್ಯಾರೋ. ಏ ಲೋಕರಾಜ ನೀತಿವಂತ ಮಿಕ್ಕಿದ ನಿಮ್ಮ ರಾಮಸ್ವಾಮಿ.
ಏನ್ ಮಾಡ್ಯಾನ?
ಏ ಲಂಕಾಧೀಶನ ಕೊಂದ ಮ್ಯಾಲ ಯಾಕ ಮಿಕ್ಕಿದ ಬ್ರಹ್ಮ ಋಷಿನ ಕೊಂದ ಪಾಪದೊಳಗ
ಯಾಕ ಬಿಡ್ಕ್ಯಾರು ಬಂದ ಪಾಪ ತೊಳಕ್ಯಾರು? ಹಾಗೆ ಆಗ ಹಾಗೆ
ಮಿಕ್ಕಿದ ಬ್ರಹ್ಮ ಋಷಿನ ಕೊಂದ ಪಾಪದೊಳಗ ತೊಡಕ್ಯಾರೋ. ಕತ್ತಿ ಹಂಗ ಒದರ ಬ್ಯಾಡ, ಗೊತ್ತಿಲ್ಲದ ಬಗಳ ಬ್ಯಾಡ. ಏ ಜಗಾಳು ಶಿವಗ ಸಹಿತ ಮಾಯ ಬಿಟ್ಟಿಲ್ಲ.
ಅಂತ ಮಾಯಾಶಕ್ತಿ ಮುಂದ ನಿಮ್ಮವ್ರು ಯಾರು ತಟ್ಟಿಲ್ಲ.
ಯಾರು ತಟ್ಟಿಲ್ಲ,
ಶಕ್ತಿನಿಂದ ಆಡಂತ ಬೋಧ ಯಾರು ಕೊಟ್ಟ ನಿನಗ ಯಾರು ಕೊಟ್ಟಿಲ್ಲ.
ಯಾರು ಕೊಟ್ಟಿಲ್ಲ ನಿಮಗ, ಯಾರು ಹೇಟಿಲ್ಲ.
ಏ ಶಕ್ತಿಗಿನಿಂದ ಆಡಿ ಆಡಿ ದೇವತ್ರೆಲ್ಲ ಅಳಗಾಲ. ಏ ಶರತ ಕಟ್ಟಿ ಬಂದ ಮ್ಯಾಲ ನೀವ ಎತ್ತಿಯ ಮಂಗಳಾರತಿ ಮಾಡಿದಾರ ನಿಮಗ ಪೆಟ್ಟಿಲ್ಲ.
ಕಟ್ಟಿಲ್ಲ ನಿಮಗ ಪೆಟ್ಟಿಲ್ಲ.
ಎತ್ತಿಯ ಮಂಗಳಾರತಿ ಮಾಡಿದಾರ ನಿನಗ ಪೆಟ್ಟಿಲ್ಲ.
ನಿಮಗ ಪೆಟ್ಟಿಲ್ಲ.
ಕುಂತ್ರ ಮಾಯಿ ನಿಂತ್ರ ಮಾಯಿ ಮಾಯಿಗೆ ಬಿಟ್ಟ ನಿರ್ವಯಲ್ಲ.
ಇಲ್ಲ
ಏ ಸಗುಣ ರೂಪ ಮಾಯಿ ಹೊರತ ನಿನಗ ಗತಿಯಲ್ಲ.
ನಿಮಗ ಗತಿಯಲ್ಲ.
ಸಗುಣ ಶಕ್ತಿಗೆ ಬಿಟ್ರ ನಿರ್ಗುಣ ನಿನ್ನ ವೀಶಾಗ ಮತಿಯಲ್ಲ. ಸಗುಣ ನಿರ್ಗುಣ ಕೂಡಲಾರ್ದೆ ಒಂದೇ ಶಾಸ್ತ್ರ ಸಾಗಿ ಒಟ್ಟ ಶಾಸ್ತ್ರ ಸಾಗಿಲ್ಲ. ಏ ಮಾದೇವ ಮಾಯಿ ಸೀರೆ ತೊಳೆದ ವಿಷ್ಣು ಲಕ್ಷ್ಮಿ ಹೇಸಿಗೆ ಬಾಳ. ಏ ಬ್ರಹ್ಮ ಬರೆದ ಕೊಟ್ಟು ನಮ್ಮ ಶಾರದನ ನೋಡಬಾರ್ದ ನೋಡಿ ಪರಸು ಕೂತ ಬಡ್ಕೊಂಡ ಗಾಲಗಾಲ.
ಶಾರದಾ ಚಪಲ
ನೋಡಬಾರ್ದ ನೋಡಿ ಪರಸು ಕೂತ ಬಡ್ಕೊಂಡ ಗಾಲಗಾಲ. ಇಂಥವ್ರದ್ ಹಿಂಗ ಆದ ಬಳಿಕ ನಿನ್ನಂತವ್ರ ಗತಿ ಏ ಯಾವ ಗಿಡದ ತಪ್ಪಲ ಕೋತಿ ನಿನಗ ತಿಳಿದೆಲ್ಲ.
ನಿನಗ
ನಿನ್ನ ವೀರ ಸೂರರ ಪೌರುಷೇನ ಎದುರಾಗುಳದೆಲ್ಲ. ನಮ್ಮ ತೆಲಿಗೆ ಬೀಳಬೇಡ ಅಭ್ಯಾಸನಿಂದ ಮುಂದಕ್ಕೆ ಸಾಗಿ ಒಟ್ಟ ಓದ್ಕೊಂಡೇ ಎಲ್ಲ.
ಸಾಗಿಲ್ಲ ಮುಂದಕ್ಕೆ ಸಾಗಿಲ್ಲ.
ಏ ಪಾರ್ವತಿ ಕೈಯಾಗ ಸಿಕ್ಕ ಬ್ರಹ್ಮ ಪಜಿತಿ ಆಗಿ ಹೋದು. ಏ ಹೆಣ್ಣಿನ ಹೊಲಸ ಕುಡ್ದ ಬೆಳೆದ ಗಂಡಿ ನನ್ನ ಕಾಲನ ಮಣ್ಣಿಗೆ ಆಸೆ ಮಾಡಿದ ನಿಮ್ಮ ಕೇವಲ.
ಗಂಡಿನ ಕೋಲ ನಿಮ್ಮ ಕೇವಲ.
ಏನ್ ಹೇಳತ್ಯಾರ?
ಹಾ, ಏನ್ ಹೇಳತ್ತಾರಿ?
ಕುಂತ್ರ ಮಾಯಿ ನಿಂತ್ರ ಮಾಯಿ, ಮಾಯಿಗೆ ಬಿಟ್ರ ನಿರ್ವಾಹ ಇಲ್ಲ.
ಏನಿಲ್ಲ.
ಸಗುಣ ರೂಪ ಮಾಯಿ ಹೊರತ ನಿನಗ ಗತಿ ಇಲ್ಲ. ಸಗುಣ ಶಕ್ತಿಗೆ ಬಿಟ್ರ ನಿರ್ಗುಣ ನಿಮ್ಮ ವೀಶಾಗಮತಿ ಇಲ್ಲ.
ಹಾ, ಹೌದೌದು.
ಮಾದೇವ ಮಾಯಿ ಸೀರೆ ತೊಳೆದ, ವಿಷ್ಣು ಲಕ್ಷ್ಮಿ ಹೇಸ್ಕಿ ಬಳದ, ಬ್ರಹ್ಮ ಹೊಲದ ಕೊಟ್ಟು ನನ್ನ ಶಾರದಾನ ಚಪ್ಪಲ ನೋಡಬಾರ್ದ ನೋಡಿ ಪರಶಿವ ಕೂತ ಬಡ್ಕೊಂಡ ಗಲಗಲ್ಲ.
ಏನಾತು? ಹೌದೌದು.
ಅಲ್ಮಾ ಪ್ರಭುನ ಹಣಿಗೆ ಬೇಕಾಗ್ಯದಾಕಿ ಎಡಗಾಲ ಮಣ್ಣ.
ಎಡಗಾಲ ಮಾನ.
ಯಾಕ ಮತ್ತ ದೊಡ್ಡವಿದೆಯಲ್ಲ,
ಹಾ, ದೊಡ್ಡವ್ ನೀನು.
ಅಕ್ಕಿ ಎಡಗಾಲ ಮಣ್ಣ ನಿನ್ನ ಅಲ್ಲಮಾ ಪ್ರಭುನ ಹಣಿಗೆ ಬೇಕಾಗಿತ್ತು ಯಾಕ? ಎದರ ಸಂಬಂಧ?
ಹೌದೌದು.
ದೊಡ್ಡವಿದ್ಯಲ್ಲ ನೀನು.
ಹಾ,
ಮತ್ ಇದು ಅಲ್ಲದ ಒಂದು ಮಾತು ಹೇಳ್ಯಾರಿ,
ಏನ್ ಹೇಳ್ಯಾರಿ?
ಇದನ್ನೆಲ್ಲ ಬಿಟ್ಟನ್ರಿ ಮಾಸ್ತರ್.
ಏನತ್ತಾನು?
ಏನ ಕೃಷ್ಣ ಬಹಳ ದೊಡ್ಡವ, ಸೀರೆ ಕೊಟ್ಟ ನೋಡ್ರಿ ಕೃಷ್ಣ.
ಹಾ, ಹೇಳತಾನ.
ತಮ್ಮ ಕೃಷ್ಣ ಸೀರೆ ಕೊಟ್ಟನಂತ ಹೇಳ್ತಿ ಖರೆ, ಅದ್ರ ದಗದ ಬ್ಯಾರೆ ಅದ.
ಹೆಂಗೈತ್ರಿ?
ನೀ ಹ್ಯಾಂಗ ಬರೇ ಮ್ಯಾಗಿನ ತುದಿ ತುದಿ ಮಾಡ್ಲತ್ತಿದಿ ಕೆಲಸ, ತಳ ಹಿಡ್ಕೊಂಡು ಕೆಲಸ ಇಲ್ಲ
ಹಾ, ತಳ ಹಿಡ್ಕೊಂಡಿಲ್ಲ.
ನೋಡು. ಕೃಷ್ಣ ಸೀರೆ ಕೊಡ್ಬೇಕಾದ್ರೂ ಏನು ಹಂಗ ಕೊಟ್ಟಿಲ್ಲ
ಎಲ್ಲಿಲ್ಲ.
ಮಾಸ್ತರ್. ಈಗ ಹೆಂಗೈತಿ ಗೊತ್ತೇನ್ರಿ?
ಹೆಂಗೈತ್ರಿ?
ದಾನ ಮಾಡು, ಈ ಕಲಿಯುಗದೊಳಗ ಬಂದ ದಾನ ಧರ್ಮ ಮಾಡು, ಅದನ್ನು ಅನುಭವಿಸ್ತೀಯ.
ಹೌದೌದ್ರಿ.
ಕರ್ಮ ಮಾಡು, ಅದನ್ನು ಅನುಭವಿಸ್ತೀಯ.
ಹಾ ಹಾ, ಏನತ್ತ?
ಅದಕ್ಕೆ ಹೇಳ್ಯಾರ, ನೀ ಮಾಡಿದ ನೀನೇ ಉಣ್ಣು, ನೀಡಬೇಡ ಯಾರಿಗೆ, ಉಂಡುಳದ ಅಗಲ ತಮ್ಮ ತಗದಿಡೋ ನಾಳಿನ ಯಾರಿಗೆ.
ಹೌದೌದು. ಹೌದೌದ.
ನಾವು ಏನು ಮಾಡ್ತೀವಿ ನೋಡ, ಅದನ್ನ ಉಂಡು ಹೋಗ್ಲಾಕ ಬೇಕಾಗ್ಯದ, ಉಂಡ ಹೋಗಬೇಕಾಗೈತಿ ಇಲ್ಲಿ.
ಹೌದ್ ಹೌದ್ರಿ.
ಹಂಗ ನೀ ಸೀರೆ ಕುಡುಕಿತ ಮುಂಚೆ ನಾನು ಒಂದ್ ತಗದ ಮಾಡಿನದ ನಿನಗರು ಇಲ್ಲ.
ಹಾ, ಹೆಂಗ್ರಿ?
ಒಂದಾನೊಂದು ಟೈಮ್ದೊಳಗ ಇವ್ರ ಅಪ್ಪ ದುರ್ವಾಸ ಋಷಿ ನದಿ ಒಳಗ ಸ್ನಾನ ಮಾಡ್ತಿದ್ದ.
ಏನಾಗಿತ್ರಿ? ಏನ್ ಮಾಡಿದ್ದ? ಏನಾತವಾಗ?
ನದಿ ಒಳಗ ಸ್ನಾನ ಮಾಡ್ತಿದ್ದ. ಸ್ನಾನ ಮಾಡುವಂತ ಟೈಮದೊಳಗ ಇವ್ರ ಅಪ್ಪ ದುರ್ವಾಸ ಋಷಿ ಉಟ್ಕೊಂಡಿರುವಂತ ಕೈಪ ಹರ್ಕೊಂಡು ಹೋಗಿತ್ತ ನದಿ ಒಳಗ.
ಹಾ, ಏನಾತ್ರಿ? ಹಾ, ನೀರ್ನ್ಯಾಗ ಹೋಗಿತ್ತು.
ನೀರಿನ ಸೆಳೆತಕ್ಕ ಹರ್ಕೊಂಡು ಹೋಗಿತ್ತು.
ಏನಾತ ಅವಾಗ?
ಮೈ ಮ್ಯಾಗ ಒಂದ ಬಟ್ ಅರಿಬಿಲ್ಲದ ದಿಗಂಬರಿಯಾಗಿ ಕೂತು ಬಿಟ್ಟಿದ್ದ.
ಹೌದೌದ್ರಿ.
ಅದ ಹಾದಿ ದಂಡಿ ಹಿಡಿದು ನನ್ನ ದ್ರೌಪದ ದೇವಿ ಬರ್ತಿಳು.
ಅವಾಗ ಏನ್ ಮಾಡ್ತಾಳ?
ನೋಡ್ತಾಳ ದೊಡ್ಡ ಗುರುಗಳನ್ನ ಮಹಾತ್ಮರನ್ನ ನೋಡ್ತಾಳ ನೀರಿನೊಳಗ.
ಹಾ ಹಾ,
ದೊಡ್ಡ ಮಹಾತ್ಮರು ಕೂತಾರಂದ್ರ ಕಾಲು ಬಿದ್ದ ಆಶೀರ್ವಾದ ತಗೋಬೇಕಂತೇಳಿ ದೂರ ನಿಂತ ಹಾದಿ ಕಾಯ್ತಾಳ.
ದೂರ ನಿಂತ ಹಾದಿ ಕಾಯ್ತಾಳು.
ಇವರ ದುರ್ವಾಸ ಋಷಿ ಎದ್ದು ಬರವಲ್ಲ ನೀರಿಂದ ಹೊರಗೆ.
ಹಾ ಹಾ, ಯಾಕ?
ಎದ್ದು ಬಂದ್ರ ಅವ್ರು ಹೋಗ್ತಿತ್ತು.
ಹಾ ಹಾ
ಶಿವಾಯನ್ಮ ಆಗಿದ್ರಿ ಒಳಗ.
ಹಾ, ಏನಾತು?
ಮ್ಯಾಲ ಎದ್ದು ಬಂದ್ರ ಒಬ್ರು ಹೋಗ್ತಿತ್ತು.
ಹಾ,
ಅವಾಗ ತನ್ನ ಶರೀರ ಮ್ಯಾಲಿನ ಮೋಹ ಬಿಟ್ಟ ಹೇಳ್ತಾನ, ತಾಯಿ ದ್ರೌಪದ ಮ್ಯಾಲ ಬರೋ ಪರಿಸ್ಥಿತಿ ಇಲ್ಲವ ನನಗೀಗ.
ಏನಾತ? ಇಲ್ಲವ ನನಗ.
ಯಾಕಂದ್ರ ನಾ ಉಟ್ಕೊಂಡಿರುವಂತ ಕೈಪ ನೀರಿನ ಸೆಳೆತಕ್ಕ ಹರ್ಕೊಂಡು ಹೋಗ್ಯದ, ದಿಗಂಬರಾಗಿ ನಿಂದ್ರಬೇಕಾಗ್ಯದ ನನಗ.
ಹೌದೌದು.
ಮ್ಯಾಲ ಎದ್ದು ಬಂದ್ರ ನನಗೆ ಎದ್ದು ಬರೋ ಪರಿಸ್ಥಿತಿ ಇಲ್ಲ ಅಂದಾಗ ತನ್ನ ಮೈ ಮೇಲಿನ ಸೀರೆ ಹರಿದ ನೀರಿನೊಳಗ ಬಿಡುತ್ತಾಳ.
ಅವಾಗ
ದುರ್ವಾಸ ಋಷಿಗೆ ಹೇಳ್ತಾಳೆ, ತಗೋರಿ ಗುರುಗಳೇ, ಇದನ್ನ ಸುತ್ತಕೊಂಡ ಬರ್ರಿ, ಇದನ್ನ ಹಚ್ಕೊಂಡ ಬರ್ರಿ ಅಂದಾಗ ಅದನ್ನ ಕೈಪು ಮಾಡಿ ಸುತ್ತಕೊಂಡ ಬಂದ ದುರ್ವಾಸ ಋಷಿ ಮ್ಯಾಲ ಬಂದ ಒಂದು ಮಾತು ಹೇಳ್ತಾನ.
ಹಾ ಹಾ, ಏನತ್ತ? ಸುತ್ಕೊಂಡು ಬರ್ರಿ ಹೊರಗ. ಅವಾಗ ಏನಂತ ಹೇಳ್ತಾನು?
ಅಲ್ವಾ, ನನಗ ಮಾನ ಹೋಗುವಂತ ಟೈಮದೊಳಗ ನನ್ನ ಕೈಪರೆ ಹರ್ಕೊಂಡೋಗಿತ್ತ ನೀರಿನ ಸೆಳತಕ್ಕ.
ಹಾ ಹಾ ಹೌದೌದ್ರಿ.
ನನ್ನ ಮಾನ ಹೋಗುವಂತ ಟೈಮದೊಳಗ ನನಗ ಕಷ್ಟ ಬಂದಾಗ ಒಂದು ಚೋಟಿ ಅರಿವಿ ಕೊಟ್ಟ ನನ್ನ ಮಾನ ಕಾದಿ ಅಂದ್ರ, ನಿನಗಾದ್ರೂ ಕಷ್ಟ ಕಾಲ ಬಂದಾಗ ಇದ ಒಂದು ಚೋಟಿ ಅರಿವಿ ಹೋಗಿ ಒಂದು ಕೋಟೆಯಾಗಿ ಮಾನ ಕಾಯಿಲೆ ಅಂತೇಳಿ ಆಶೀರ್ವಾದ ಮಾಡಿಬಿಟ್ಟ.
ಹಾ ಹಾ ಏನಾಗ್ತದ? ಹೌದೌದಾ.
ಸುಮ್ಮಕ್ಕಿ ದ್ರೌಪದ ದೇವಿ ಅಂತೇಳಿ ಕೊಟ್ಟಳ್ರಿ ಸೀರಿ.
ಹಾ ಹಾ
ಆಕಿ ಜಾಗನ್ಯಾಗ ನಾದು ಆಗಿದ್ನಂದ್ರ
ನೀವಾದ್ರೆ ಏನ್ ಮಾಡ್ತಿದ್ರಿ?
ಹಿಂಗ ವಾದ ಹಾಕ್ತತಿದ ಮುಂದ ಅನ್ನೋದು ಗೊತ್ತಾಗಿದ್ರನ ಎಳದೋಗಿರಿ ಮಗನ ಗಟಾರ ಹಂದಿ ತಿಂದು ಹೋಗ್ಲಿ ನಕಿನ.
ಹಾ ಹಾ
ಸುಮ್ಮ ಆಕಿ ಕೊಟ್ಟಾಳಕಿ.
ಹೌದೌದು.
ಇವ್ ಬಂದಾನ್ರಿ, ಉಪಕಾರ ಹಿಡಿಯವ ಅಲ್ರಿ ಇವ.
ಏನತ್ತ? ಹಾ ಹಾ
ಇವ್ ಬಂದಾನ್ರಿ, ಸೀರಿ ನಾ ಕೊಟ್ಟ ನೀ ನಾ ದೊಡ್ಡವ ನಾ ಹೆಚ್ಚಿನವ.
ನಾ ಹೆಚ್ಚಿನ ಅವ.
ಮತ್ತ ಒಂದು ಮಾತು ಹೇಳೇನ್ರಿ ಸೂರ್ಕಾರ ಇಬ್ರಿಗೆ, ನೀ ಅಂತ ಏನ್ ಬಿಡಪ್ಪ ನಿದ್ದಿನ ಮಾಡ್ತಿದ್ದಿ, ನೀ ಏನ್ ಏಳರಾಗ ಹುಟ್ಟಿದಿ ನೀವು ಅಂತ ಮಗನ ಹುಟ್ಟಿದ್ ನನಗ ಅಲ್ಲ ಹೇಳೇನ್ರವ.
ಏನಂತ ಹೇಳ್ತಾನು? ಹಾ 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 ಏನಂತ ಹೇಳ್ತಾನ?
ಏ ನಿನ್ನ ಹಿಂಬಲವೇನು ಸೂರಿಗೆ ಬಂದಾವಲ್ಲ, ಖರೆ ಖರೆ ನೀವು ಹೆಣ್ಣು ಬೆಳೆಸಿ ಹಾಡವ್ರಾದ್ರ
ಹೆಣ್ಣು ಬೆಳೆಸಿ ಹಾಡವ್ರಾದ್ರೆ
ಆ ಟೋಪಿಗೆ ಮ್ಯಾಗಂದ್ರ ಟೋಪಿಗೆ ದೋನ್ಶೆ ರೂಪಾಯಿ ಕೊಟ್ಟನು, ತೆಳಗ ಅಂಗಿಗೆ ಐದ್ನೂರು ಕೊಟ್ಟನು,
ಹಾ ದೋತ್ರಕ
ಏನ ಐದಾರು ನೂರು ರೂಪಾಯಿ ಕೊಟ್ಟನು. ಇವೆಲ್ಲ ದೋತ್ರದ ದೋತ್ರ ಅಂಗಿ ಮ್ಯಾಗ ಟೋಪಿಗೆ ಇವೆಲ್ಲ ನನ್ನೂ ಅದಾವ, ಗಂಡಂಬು ವಸ್ತು ಐತಿ.
ಗಂಡಂಬು ವಸ್ತು ಅದಾವು.
ನಿನ್ನ ಹಿಂಬಾಲಿ ಏನ ಹೆಣ್ಣು ಬೆಳೆಸಿ ಹಾಡ್ಲಕ್ಕ ಬಂದಾರಲ್ಲ, ಅವ್ರಿಗೆ ಸೀರೆ ಉಡಿಸಿ ನಿಂದ್ರಸು ಅಂತ ಹೇಳ್ಯಾರ ಅವ್ರು.
ಆ ಸೀರೆ ಉಡಿಸಿ ನಿಂದ್ರ ಅಂತ ಹೇಳ್ತಾನ.
ತಮ್ಮ ಯಾವ ಸೀರೆ ಗಂಟು ಬಿದ್ದೀಯೋ ನೀನು?
ಆ ಯಾವ ಸೀರೆಗೆ?
ಇದು ಕಲರ್ ಕಲರ್ ಸೀರೆ ದೋನ್ಸೆ ತೀನ್ಸೆ ರೂಪಾಯಿ ಕೊಡಂಟೆ ಸಿಗ್ತತಿ, ಈ ಸೀರೆ ಗಂಟು ಬಿದ್ದೀಯಾ?
ಹಾ ಹಾ ಗಂಟು ಬೀಳಬೇಡ.
ಈ ಸೀರೆ ಗಂಟು ಬೀಳಬೇಡ, ಖರೆ ಖರೆ ನೀವ ಗಂಟು ಹಾಡೋರಾದ್ರ ಈಗ ಏನ್ ನೀವು ಮೈ ಮೇಲೆ ಸುತ್ತಕೊಂಡಿರಲ್ಲ ಏಳು ಪಾದ್ರ ಚರ್ಮ, ಏಳು ಪಾದ್ರ ಸೀರೆ, ಅದು ಆಧ್ಯಾತ್ಮಿಕ ಲೆಕ್ಕಕ್ಕೆ ಹೋದ್ರೆ ಏಳು ಪಾದ್ರ ಸೀರೆ ನಂದೈತಿ ಅದ.
ಏನ್ ಮಾಡತ್ರಿ? ಹಾ ಹಾ ನಮ್ಮದೈತದ.
ಖರೆ ಖರೆ ಅಪ್ಪನ ಬೆಳೆಸಿ ಹಾಡೋರಾದ್ರ ಕಂಬೋಗ್ಯವ್ರ ಮೂರು ಮಂದಿ ನಿಮ್ಮ ಮೈ ಮೇಗಿಂದ ನಾನು ಏಳು ಪದರ ಚರ್ಮ ತೆಗೆದಿಟ್ಟು ನಾನು ಏಳು ಪದರ ಸೀರೆ ತೆಗೆದಿಟ್ಟು ಹಾಡಿಕೆ ಮಾಡ್ರಿ ಅಂದ್ರ ನೀ ದೊಡ್ಡವ, ನೀ ಮುತ್ಯ ದೊಡ್ಡವ, ಸಾಂಬಾ ದೊಡ್ಡವ, ಅಪ್ಪ ದೊಡ್ಡವ, ಲಾಸ್ಟ್ ನೀ ಸುರೇಶನು ದೊಡ್ಡವ.
ಹಾ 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 ಹಾಡ್ಕಿ ಮಾಡ್ರಿ. ಹಾ ಸುರೇಶನು ದೊಡ್ಡ ಅವನ.
ಮ ನನ್ನ ಚರ್ಮ ಸುತ್ತಕೊಂಡು ನನ್ನ ನನ್ನ ಆಧಾರ ಮೇಲೆ ನಿಂತು ಜಿಗದಾಡ್ತಿ ಅಂದ್ರೆ ನನಗೆ ನೀ ದೊಡ್ಡವ ಅಲ್ಲ.
ಹೌದ್ ಹೌದು.
ಜರ್ ಕರ್ತ್ ಆ ನಿನ್ನ ಮೈ ಮೇಲೆ ಇರುವಂತ ಏಳು ಪದರ ಚರ್ಮ ಏಳು ಪದರ ಸೀರೆ ಐತಿ ನೋಡ, ಅದು ನಂದೈತಿ.
ಹಾ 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 ಹಾ
ನಾ ಮನಸ್ಸು ಮಾಡಿ ಎಲ್ರಿ ಅದನ್ನ ಉರುಪಾಟಿ ಕಳ್ಸ್ಕೊನಿ ತಿಳ್ಕೊನಿ.
ಹಾ
ಹಿರಿಯರಿಗೆ ನಾಯಿಗಳನ್ನ ಕೊತ್ತ ಬೆನ್ನತ್ತೇವ್ ಕಂಬಗಿ ಊರ್ ತಕ ಬಿಡ್ಲಕ್ಕಿಲ್ಲ ಮೂರು ಮಂದಿನ.
ಹೌದ್ ಹೌದ.
ಆಧ್ಯಾತ್ಮಿಕ ಹೋದ್ರ ಭಾಳ ಕಮ್ಮಿ ಐತಿ ನಿನ್ನ ದಗದ.
ಕಮ್ಮಿ ಐತ್ರಿಲ್ಲ.
ಮಾ ಅದನ್ನೆಲ್ಲ ಬಿಟ್ಟನ್ರಿ ಮಾಸ್ತರ್.
ಏನ್ ಚಾಲು ಮಾಡ್ಯಾನ?
ಏ ಈಗ ಸುದ್ದಿ ಬ್ಯಾರೆ ತಂದನ್ರಿ.
ಏನ್ ತಂದಾನು?
ಏ ಹೇಳತ್ತೇನ್ರಿ ಮಾಸ್ತರ್, ಯಾನ ಒಂದ ಹೇಳ್ತಾನನ್ರಿ.
ಏನ್ ಹೇಳತ್ತಾನ್ರಿ?
ಅವ ಇನ್ನ ಏನ್ ಮಾಡ್ರು ಹುಡುಗ ಒಳಗೊಂದ್ ತಂದನ್ರಿ. ಹನುಮ ಹನುಮ ದೇವ್ರಿಗೆ ಹನ್ನೆರಡು ಸಾವಿರ ಮಂದಿ ಹೆಂಡ್ರದಾರತ್ರಿ.
ಹಾ ಹನ್ನೆರಡು ಸಾವಿರ ತಂದ ನೀವು.
ಹನುಮ ದೇವ್ರ ಬಾಲ ಬ್ರಹ್ಮಚಾರಿ ಅಂತ ಹೇಳ್ತದ.
ಹಾ ಹೇಳ್ತದ.
ಹನ್ನೆರಡು ಸಾವಿರ ಮಂದಿ ಹೆಂಡ್ರ ಯಾವ ಕಡೆ ಬಂದ್ರಪ್ಪ ಇವಂಗ, ಯಾವ ದಿಕ್ಕಿನ್ಯಾಗ ಅದಾರ ಇವ್ರು?
ಹ್ಞೂ
ಹನ್ನೆರಡು ಸಾವಿರ ಮಂದಿ ಏನು ಹೇಳಕ್ ಹೋಗ್ಬೇಡ, ಬರೇ ಒಂದ್ ಐವತ್ತು ಮಂದಿ ಹ್ಯಾಂಡ್ರ ಹೆಸರು ಹೇಳ ನನಗೆ ಮುಂದಿನ ಸಂದಿಗೆ ಸಾಕು.
ಹಾ ಸಾಕು.
ಅಂದ್ರ ನಿಂದ ಏನ್ರಿ ಒಂದ್ ಜರ ಏ ಇಲ್ರಿ ಶಾನೆ ಅದಾನ ಕಂಬೋಗ್ಯವ ನಾನು.
ಹಾ ಹಾ
ಹನ್ನೆರಡು ಸಾವಿರ ಮಂದಿ ಹ್ಯಾಂಡ್ರ ಅವಂಗ ಹೆಂಗ ಬರ್ತಾರೋ?
ಎಲ್ಲಿ ಬರ್ತಾರು?
ತಮ್ಮ ಆದ್ರ ದಗದ್ ಬ್ಯಾರೆ ಐತ್ರಿ, ಇವ್ ಬ್ಯಾರೆ ಹೇಳತ್ತೇನ್ರಿ.
ಹೆಂಗ ಹೇಳತಾನ?
ಅದು ಬಾಂಗ್ಲಾದೇಶಕ್ಕೆ ಒಂದ್ ದಗದ್ ನಡೀತದ್ರಿ ಈಗ ಸದ್ಯ ಚಾಲ್ತಿ ಅದ.
ಹಾ ಏನ್ ನಡೀತದ?
ಹೆಂಗಂದ್ರ ಬಾಂಗ್ಲಾದೇಶದೊಳಗ ಗಂಡಂಬು ವಸ್ತು ಜಾಸ್ತಿ ಇಲ್ರಿ.
ಹಾ ಇಲ್ಲಿಲ್ಲ.
ಗಂಡಂಬು ವಸ್ತು ಅಲ್ಲಿ ಹೆಂಗ್ರಿ, ಗಂಡಿನ ಅಂಶ ಕಮ್ಮಿ ಅದ.
ಹೆಂಗ? ಹಾ ಹಾ ಹಾ
ಹಿಂಗ ಊರಾಗ ಒಂದ ಬಿಟ್ರೆ ಎರಡ, ಇಷ್ಟ ಗಂಡ ಹೆಚ್ಚ ಗಂಡ ಇಲ್ಲ ತಲಿ.
ಹೌದೌದ್ರಿ. ಹಾ ಇಲ್ಲಿಲ್ಲ.
ಅಲ್ಲಿ ಒಂದ್ ದಗದಾಗ್ತದ್ರಿ. ಆ ಸುದ್ದಿ ತಂದ್ ಇವ್ ಹೇಳತ್ತೇನ್ ಇಲ್ಲಿ.
ಇವು ಹೇಳತಾನ.
ಇವ್ ಹೆಂಗ್ ಹೇಳತ್ತೇನೋ ಅಲ್ಲಿ ಏನ ಹೆಣ್ಮಕ್ಳದಾರಲ್ರಿ ಅವ್ರೆಲ್ಲ ಹಣಮಾಪನ ಹ್ಯಾಂಡ್ರತ್ ಹೇಳತ್ತೇನವ.
ಹಾ ಹಾ
ಬಡಸ್ಕೊಂಡು ಯೋ ತಮ್ಮ ಸುಮ್ಮ ಏನೋ ನಿನ್ನ ಸ್ಟೇಜ್ ಮ್ಯಾಗ ಎದ್ದು ಯಾರು ತರಬಿಲ್ಲ, ಪಾಡಾಗಿತ್ತು ನಿನ್ನ ಜನ್ಮ.
ಹೌದೌದು.
ಹನ್ನೆರಡು ಸಾವಿರ ಹ್ಯಾಂಡ್ರಿ ಇದ್ರಂದ್ರ ಮಗನ ಮೈ ಅಕ್ಕವ ಲಕ್ಕವ ಇವ್ರು ಏನ್ ಆಗ್ತಾರೋ ಮಗನ ಅಂತ ಕೇಳಿದ್ರೆ ಏನ್ ಮಾಡ್ತಿದ್ದಿ?
ಹಾ ಅವಾಗೇನ್ ಹೇಳ್ತಿ?
ಬೇಕಲ್ಲ.
ಹಾ ಬೇಕಲ್ಲ.
ಈ ಹನುಮದೇವ್ರ ಮತ್ತಿದ್ರೊಳಗ ಒಂದೊಂದು ಸುದ್ದಿ ಹೇಳತ್ತೇನ್ರಿ.
ಏನ್ ಹೇಳತಾನು?
ಯಾವ ಪುತ್ರ ಕಾಮೇಷ್ಟಿ ಯಜ್ಞ ಮಾಡಿದತ್ರಿ ಯಾರ? ದಶರಥ ರಾಜ.
ಹಾ ಹಾ ಏನಾತ್ರಿ?
ಅವಾಗ ವಾಲಿ ಸುಗ್ರೀವನು ಹುಟ್ಟ್ಯಾರ ಆತ, ಅನ್ನದ ಪ್ರಸಾದದೊಳಗ ವಾಲಿ ಸುಗ್ರೀವ್ ಹುಟ್ಟ್ಯಾರ ಅಂತ ಹೇಳ್ತಾನವ.
ಇವು ಹೇಳ್ತಾನ.
ಇದೆ ಅಂತ ಪುರಾಣಪ್ಪ, ನಿಂದ ಎಂತ ಪುರಾಣ ಸಿಕ್ಕದ? ನಿನಗೆ ಯಾವ ಪುರಾಣದೊಳಗ ಸಿಕ್ಕೈತಿದ?
ಬೇಕಲ್ಲ.
ಅನ್ನ ಪ್ರಸಾದ ಹೊಂಡಿತು ಒಪ್ಕೋನು.
ಹಾ ಹಾ
ಮ ಅನ್ನ ಪ್ರಸಾದ ಹೊಂಡಿದಾಗ ಅದನ್ನ ಅಲ್ಲಿ ದಗದ ಬೇರೆ ಆಗೈತಿ.
ಅಲ್ಲಿ ಬೇರೆ ಐತ್ಲೆ ತಗದ.
ಕೈಕೆ ಕೌಸಲ್ಯ ಸುಮಿತ್ರೆ ದಶರಥ ರಾಜನ ಹೆಣ್ರಿ ಇವ್ರ.
ಹೌದೌದ್ರಿ. ಹಾ ಹಾ
ಆ ಅನ್ನ ಹೋದವ್ರಿಗೆ ತಿನ್ನೋ ತಿಲ್ಲಾ ಕೊಡ್ಬೇಕಾಗಿತ್ತು, ತಿಲ್ಲಾ ಕೊಡ್ಬೇಕಾಗಿತ್ತು.
ಹಾ ಕೊಡ್ಬೇಕಲ್ಲ.
ಯಾಕಂದ್ರ ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಹುಟ್ಟಿ ಬರಬೇಕಾಗಿತ್ತು ಅವ್ರ ಹೊಟ್ಟಿ ಒಳಗ.
ಏನಾತ ಅವಾಗ?
ಆ ಅನ್ನ ಓದು ಕೊಡ್ಬೇಕಾಗಿತ್ತು. ಆ ಅನ್ನ ತಗೊಂಡು ಹೋಗುವಂತ ಟೈಮ್ದೊಳಗ ಅಲ್ಲಿ ಒಂದು ದಗದಾಗಿತ್ರಿ.
ಏನಾಗೈತಿ?
ಆ ಅನ್ನದ ಮ್ಯಾಗಿನ ಅರಿವಿ ಹಾರಿಕೆಸಿಂದ ದಂಡಿಗೆ ಬಿದ್ದಿತ್ತು.
ಅವಾಗ ಏನಾತ್ರಿ?
ಆಕಾಶದೊಳಗೊಂದು ಹದ್ದು ಹಾದಿ ನಡೆದಿತ್ತು.
ಆಹಾ
ಆ ಹದ್ದಿನ ನೆದರಿಗೆ ಬಿತ್ತು.
ಏನಾತ?
ಅನ್ನ ಐತಿ ಹೇಳಿಕಿಸಿಂದ ಹದ್ದ ತನ್ನ ಕಾಲಾಗ ಹಿಡ್ಕೊಂಡು ಹಾರಿ ಹೋಯ್ತು.
ಅವಾಗ ಏನಾತ್ರಿ?
ತನ್ನ ಕಾಲ ಒಳಗೆ ಎಷ್ಟು ನೇಗ್ತದಲ್ಲ ಅಡ್ ತಗೊಂಡು ಹೋಯ್ತು.
ಹಾ ಹಾ
ಅಂಜನಾದೇವಿ ತಪಾಗೈತಿದ್ದಳು ಒಂದು ಗುಡ್ಡದಾಗ ಗಿಡದ ಬಡ್ಡ್ಯಾಗ. ಅದು ಹೆಂಗ ಈ ತರ ಮುಂದೆ ಕೈ ಮಾಡಿ ಕಿಸಿಂದ ತಪ ಮಾಡ್ಲಾಕತ್ತಿದ್ಳು.
ಹೆಂಗ? ಅವಾಗ ಏನಾತ್ರಿ?
ಇದ್ರೊಳಗೆ ಯಾವ್ದ್ರೆ ಅನ್ನ ಪ್ರಸಾದ ಬಿದ್ರ ಅದನ್ನ ಸೇವನೆ ಮಾಡ್ಬೇಕಂತ ಹೇಳಿ ಕೈ ಮುಂದೆ ಮಾಡಿ ತಪ ಮಾಡ್ತಿದ್ಳು.
ಹೌದೌದು. ಅವಾಗ
ಈ ಹದ್ದು ಏನ ಹಾದು ನಡೆದಿತ್ತಲ್ಲ, ಈ ಹದ್ದಿನ ಕಾಲಾಗಿನ ಅನ್ನ ಪ್ರಸಾದ ಜರದಾಕಿ ಕೈಯಾಗ ಬಿತ್ತು.
ಏನ್ ಮಾಡ್ತು? ಅಕ್ಕಿ ಕೈಯಾಗ ಬಿತ್ತ ಅವಾಗ.
ಮುಂದ ಅದನ್ನ ಸೇವನೆ ಮಾಡ್ಲು ಆಕಿ ಹೊಟ್ಯಾಗ ಯಾವ ಹನುಮದೇವರ ಗರ್ಭದೊಳಗ ಮೂಡ್ಯಾನೋ ಅಂತ ಹೇಳ್ತದ.
ಹಾ ಹೌದೌದು.
ಮೈ ವಾಲಿ ಸುಗ್ರೀವ್ ಹೆಂಗ ಹುಟ್ರಿ ಇವ್ರ, ಇವ್ರ ಎಕ್ಕಡದ ಬಂದ್ರು?
ಹಾ ಹಾ ಬೇಕಲ್ಲ.
ಇದು ಇದು ನನಗ ಹಾದಿಲ್ಲ ತಮ್ಮ.
ಹಾ ಹಾ
ವಾಲಿ ಸುಗ್ರೀವ್ ಆಕಿ ಹೊಟ್ಟಿಲೆ ಹುಟ್ಟ್ಯಾರ ಅಂತ ಹೇಳಿದಿ.
ಹ್ಞೂ ಹೇಳನು.
ದಯವಿಟ್ಟು ಮುಂದಿನ ಸಂದಿಗೆ ಬಂದವ್ರ ಯಾರ ಮಕ್ಕಳ ವಾಲಿ ಸುಗ್ರೀವ, ವಾಲಿ ಸುಗ್ರೀವ್ರ ಅದಾರ್ರಿ ಯಾರ ಮಕ್ಕಳು ಇವ್ರ ನೋಡು ಬಂದು ಹೇಳ್ತಾನನ್ರಿ.
ಹಾ ಹಾ ಯಾರ ಮಕ್ಕಳ ಹೇಳ್ತಾನ ಶಾನೆ ಅದಾನು.
ಅವಂದು ಹೆಂಗಾಗೈತ್ರಿ ಆತ ಮಂದಿನೂ ಎಲ್ಲ ಎಬಿಸಿ ಕಳ್ಸ್ಯಾನ್ರಿ. ಈಗ ಅವ್ ಸ್ಟೇಜ್ಗೆ ನಿಂತಂದ್ರ ಹಂಗರಿ
ಹ್ಞೂ ಕಳಿಸ್ಯಾನೆ ಅಲ್ಲ. ಹಾ ಹೆಂಗ?
ಮಾಸ್ತರ್ ಹೆಂಗ್ ಗೊತ್ತೇನ್ರಿ?
ಹಾ ಹೆಂಗ್ರಿ?
ಇವನಂತ ಒಬ್ಬ ಭಾಳ ಚಂದ ಪುರಾಣ ಹೇಳ್ತಾನಂತ ತಂದ ಊರಾಗ ಹಚ್ಚಿದ್ರು.
ಅವಾಗ ಏನಾತ್ರಿ?
ಇವ ಪುರಾಣ ಹೇಳ್ತಿದ್ದ, ಪುರಾಣ ಹೇಳಕತ್ತ ಸುರೇಶನಗತ್ಲೆ ಏನು ಕಣ್ಣು ಮುಚ್ಚಿ ಪುರಾಣ ಹೇಳ್ತಿದ್ ನೋಡ್ರಿ, ಇವನು ಪುರಾಣ ಗಗನಕ ಮುಟ್ಟಿತ್ತು.
ಹಾ ಗಗನಾಕ ಮುಟ್ಟೈತಿ.
ಇವ್ ಕಣ್ಣು ಮುಚ್ಚಿ ಪುರಾಣ ಹೇಳ್ತಿದ್ದ, ಮುಂದಿನವರೆಲ್ಲ ಎದ್ದು ಹೋಗಿ ಮನ್ಯಾಗ ನಿಧಿ ಹತ್ತಿದ್ರು, ಇವ್ ಗರುನ ಇದ್ದಿದ್ದಿಲ್ಲ.
ಅವರು ಇಲ್ಲ.
ಇವ್ ಕಣ್ಣು ಮುಚ್ಚಿ ಪುರಾಣ ಹೇಳತ್ತ ಮುಂಜಾನೆ ಎದ್ದು ಒಂದ್ ಅಗದಾತ್ರಿ.
ಏನಾತ್ರಿ?
ಹನುಮದೇವ್ರ ಗುಡಿಯಾಗ ಪುರಾಣ ಇತ್ತು.
ಹಾ ಹಾ
ಅಲ್ಲೊಬ್ಬ ಹನುಮದೇವ್ರಿಗೆ ಬರ್ತಿದ್ದ, ಅವನ ಪದ್ಧತಿ ಬೇರೆ ಐತ್ರಿ.
ಹೆಂಗಿತ್ತ ಅವ್ರ ಪದ್ಧತಿ?
ಹನುಮದೇವ್ರಿಗೆ ಬರ್ಬೇಕಾದ್ರೆ ಹೆಂಗ, ತನ್ನ ಕೈಗೊಂದು ಚಪ್ಪಗೊಡ್ಲಿ ಹಾಕೊಂಡು ಬರ್ತಿದ್ದವ ಹಣಮಪ್ಪಗ.
ಹೆಂಗ್ರಿ? ಅವಾಗ ಏನಾತು?
ಆತ ಹನುಮದೇವ್ರಿಗೆ ಬಂದ ಇವನು ಪುರಾಣ ಅಗದಿ ಗಣ ಗಗನಕ ನಡೆದಿತ್ತು.
ಹಾ ಹಾ
ಆ ಕಂಬದಿಂದ ಈಚೆ ಕಡೆ ಕಂಬ, ಈಚೆ ಕಡೆ ಕಂಬದಿಂದ ಈಚೆ ಕಡೆ ಕಂಬ, ಅಲ್ಲೇ ಬಾಗಿಲಿಗೆ ಎಡ್ತಾಕಲಕತ್ ಚಪ್ಪಗೊಡ್ಲಿ ಹಾಕೊಂಡ ಕೈಯಾಗ.
ಅವಾಗ ಏನಾತು ಮುಂದ?
ಅವನ್ ಯಾನು ನೋಡಿದ್ಲ, ಇವಂಗ ಬೆವ್ರು ಇಳ್ದಿತ್ತು ಇವ್ ಕಂಬೋಗಿ ಸುರೇಶಾಗ.
ಓ
ಏನತ್ ಹೇಳಿ, ಯಪ್ಪ ನಾನಾ ಪುರಾಣ ಹೇಳದ್ರೊಳಗೆ ಏನೋ ತರ ತಕ್ರಾರಾಗೈತಿ ಕಾಣ್ತೈತಿ, ಇವ್ ಇಟ್ಟು ತಿರುಗಾಡ್ಲತ್ತೇನಂದ್ರ ಕೊಡ್ಲಿ ನನಗ ಬಂತ ಬತ್ತ ತಿಳಿದಿದ್ದೀವ.
ಏನತ? ಹಾ ಹಾ ಹೌದೌದು.
ಅವ ಏನಂದ್ರಿ ಅಣ್ಣ, ಏ ತಮ್ಮ ಸುರೇಶ ನೀ ಒದರ, ನಿನ್ನ ಒದರ್ಲಾಕ ತಂದಾರ ಇಲ್ಲಿ, ನಿಂದ ಒದರುದಾಗದೈತಿ, ನೀ ಒದರ, ನಿನ್ನ ಯಾರು ತಂದ ಚೇರ್ಲಯಪ್ಪ ಅವ್ರು ಹುಡುಕಾಡ್ಲತ್ತೀನಿ ಅಂದತವ.
ಏನತ್ತಾನು? ಹಾ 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 ನೀವಾದ್ರು ಹಾ ಹೋದ್ರು. ಹಾ ಹಾ
ಹಂಗ ತಮ್ಮ ಕಮ್ಮಗ ಜಟ್ಯಾಪ್ ಕಾಕಗಳು ತಂದ್ ನಿನ್ನ ಹಚ್ಚಾರ, ಅವ್ರಿಗೆ ಕೊಡ್ಲಿ ತರಬೇಡ ಯಪ್ಪ ಸುರೇಶ.
ಸರಿ ಬೇಡ.
ಬರೋಬರಿ ಎರಡು ತಾಸು ಹತ್ತು ನಿಂತದಿ ಸ್ಟೇಜಿನ ಮೇಲೆ, ಎರಡು ಗಂಟೆಗೆ ನೀನು ಕೊಟ್ಟನಿ, ಹೊಳ್ಳಿ ನಾಲ್ಕು ಗಂಟೆ ಟೈಮ್ ಆಗ್ಯದ.
ಹೌದೌದ್ರಿ.
ಒದರುದ್ರೆ ಎಷ್ಟೊತ್ತಕ ಇದು ಎಲ್ಲಿ ಸ್ಟೇಜ್ ಅದು ಸಿಕ್ಕೈತಿವೋ ಏನ್ ಇದ ಊರಾಗ ಬಂದ್ ನಿನಗೆ ಸ್ಟೇಜ್ ಅದು ಸಿಕ್ಕೈತಿವೋ?
ಏಕಲ? ಹಾ
ಇದು ಹಾಡಿಕೆ ಮಾಡೋರ್ ಲಕ್ಷಣ ಅಲ್ಲಿದು.
ಅಲ್ಲ ಅಲ್ಲ.
ಹೆಂಗ ಭಾಳ ಅದ್ರ ತಾಸಿನ್ಯಾಗ ಹೊಳ್ಳಿ ರಿಟರ್ನ್ ಬರ್ತಿರ್ಬೇಕ.
ಹೆಂಗ ಬರ್ತಿರ್ಬೇಕು.
ಯಾಕಂದ್ರ ಹೊಸ ಹೊಸ ಕ್ಯಾಲಿಗಳಾಗ್ಲಿ, ಹೊಸ ಹೊಸ ಸಖಿ ಆಗ್ಲಿ, ಪದ ಆಗ್ಲಿ ಪಬ್ಲಿಕೇಶನ್ ಆಗ್ತಾವ.
ಆಗ್ತಾವ್ರಲ್ಲ.
ಯಾನೋ ಒಮ್ಮೆ ಯಾನು ಒದರ್ಲಕ್ ಹತ್ತಿದಿಲ್ಲ, ಬರೋಬ್ಬರಿ ಎರಡು ತಾಸು ಒದರ್ಲತ್ತಿದಿ ಸ್ಟೇಜಿನ ಮ್ಯಾಲ.
ಹಾ ಒದರ್ಲತ್ತದಿ.
ಇವ್ ಒದರುದು ಕೇಳಿ ಈ ಕಡೆ ಹೆಣ್ಮಕ್ಳು ಎದ್ದು ಹೋದ್ರ, ಈ ಕಡೆ ಎಷ್ಟೋ ಮಂದಿ ದೈವ ಎಂತ ಚಂದ ಕುಡಿತ ಎಲ್ಲ ಕುರ್ಚಿಗಳೆಲ್ಲ ಪ್ಯಾಕ್ ಇದ್ದು ಇನ್ಕತಕ.
ಎದ್ದು ಹೋದ್ರ. ಹಾ ಹಾ
ಅವರು ಎದ್ದು ಹೋಗಿ ಮನ್ಯಾಗ ಮನ್ಕೊಂಡ್ರಿ. ಇವ್ ನಮ್ಮ ರಾಯಪ್ಪ ಕಕ್ಕ ಒಬ್ಬ ಅಕ್ಕಡದ ಬಂದ ನೋಡ್ರಿ, ಈಗ ನೀರು ಹಾಸಿಗೆಸಿಂದ ಕಾಮ ಈಗ ಎಚ್ಚರಿಕೆ ಆಗೈತೆ ಅವ್ನ್ ಗೊತ್ತ.
ಹಾ ಹಾ ಹಾ.